ಕಳೆದ 17 ವರ್ಷಗಳಿಂದ ಈ ರಸ್ತೆ ದುರಸ್ತಿಗೆ ಯಾರೂ ಬಂದಿಲ್ಲ. ಬಿದ್ದ ಹೊಂಡಗಳು ಗುಂಡಿಗಳಾಗಲು ಪ್ರಾರಂಭವಾದರೂ ಅಧಿಕಾರಿಗಳು ಇಂದು ಬರಬಹುದು, ನಾಳೆ ಬರಬಹುದು, ನಮ್ಮೂರ ರಸ್ತೆ ಸರಿಪಡಿಸಬಹುದು ಎಂದು ಕಾದು ಕಾದು ಹೈರಾಣಾದ ವಂದಿಗೆ ನಾಡವರ ಕೆರೆಯ ನಾಗರಿಕರು ಲೋಕೋಪಯೋಗಿ ಇಲಾಖೆಯ ಕಚೇರಿಗೆ ತೆರಳಿ ವ್ಯವಸ್ಥೆಯ ನಿರ್ಲಕ್ಷ್ಯದ ಕುರಿತು ಧಿಕ್ಕಾರ ಕೂಗಿ ಮನವಿಯನ್ನ ಅರ್ಪಿಸಿದರು.
ನೀವು ಬೇಡ, ಮಳೆ ಬಿದ್ರೆ ಇದೆಲ್ಲ ಓಡಾಡ್ಲಿಕ್ಕೆ ಆಗ್ತದ್ಯಾ?
ಇಡುವಂಗೆಲ್ಲರೂ ಇದೆ.
ಅವ್ರು ಆ ಟೈಮಿಗೆ ಅವ್ರು ಬರ್ತಾರೆ. ಅವರು ನಾವು ನೋಡ್ತಾ ಹತ್ರ ಆಗ್ತದೆ ಅವ್ರಿಗೆ ಆ ಟೈಮಿಗೆ ಬರುದು ಅವರು. ಸರಿ ಹೇಳಿ.
ಸರಿ ಹೇಳಿ, ಸರಿ ಹೇಳಿ ಫೋಟೋ.
ಮಾಡ್ತೇನೆ, ಹೀಗೆ ಮಾಡ್ತೇನೆ, ಒಂದು ನಿಮಿಷ.
ಸರ್, ಈ ಸಲ ನಾ ಈ ಸಲದಂತೂ ಮಾತಾಡ್ತೀನಿ, ಈ ಸಲ ಅಂತೂ ಕ್ಲಿಯರ್ ಕಟ್ಟಾಗಿ
ಇದರಲ್ಲಿ ಬಂದು
ಅಲ್ಲ ಸರ್, ಅದೇ ನಾವು ಅದನ್ನ ಹೇಳ್ತೇವೆ ನಿಮ್ಗೆ.
ಮಾಡಿಸ್ಕೊಡ್ತೀನಿ.
ಈಗ ನೀವೇನಂದ್ರೆ ನಾವು ಹೇಳ್ತೀವಿ ಅಂತ ಹೇಳಿದ್ರಿ.
ಹಾಂ ಮಾಡ್ತೇನೆ, ಒಂದು ನಿಮಿಷ ಮಾಡ್ತೇನೆ.
ನೀವು ಹೇಳಿದ್ಮೇಲೆ ನಮ್ಗೆ ಅವ್ರು ಬೇಕಲ್ಲ, ಅವ್ರಿಗೆ ಗೊತ್ತಿದ್ದವ್ರು ಇದ್ದಾರಲ್ಲ, ನಿಮ್ಮ ಇವರೆಲ್ಲ ಹೋಗಿದಾರೆ ಅಂತ ಹೇಳಿದ್ರಲ್ಲ ಡೋಂಗ್ರಿಗೆಲ್ಲ, ಹಾ ಅವ್ರು ಕರ್ಸಿ.
ಯಾರು ಸರ್? AWನ ಇಲ್ಲ, ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಹೇಳಿದ್ದೀನಿ ನಾನು.
ಯಾಕೆ ಕೇಳಿದ್ರೆ ಸರ್, ಈಗ ನೋಡಿ 2016-17 ಕೊಟ್ಟು ಹೋಗಿದ್ದೇನೆ, ಹೌದಾ? ನಿಮ್ಮ PW ನಿಮ್ಮ ರಿಸೀವ್ಡ್ ನಿಮ್ಮದೇ, ಹೌದಾ? ಎಲ್ಲಿ ನಿಮ್ಮ ಇಲ್ಲಿ ಆಫೀಸಂದು. ಆದರೆ ಈ ಆವಾಗ ಏನು ಹೇಳ್ತಾರೆ, ನಾವು ಹೊಸಬರು ಬಂದೇವೆ, ನಾವು ಹೊಸಬರು ಬಂದೇವೆ, ಹೀಗೆ ಹೇಳ್ಕೊಂತ ಇದ್ಬಿಟ್ರೆ ನಾವೇನು ಮಾಡ್ಬೇಕು ಅದಕ್ಕೆ?
ಇಲ್ಲ ಸರ್, ನಾ
2016-17 ಕೊಟ್ಟವಾಗನೇ ನಿಮ್ದು ಆಕ್ಷನ್ ಇಲ್ಲ. ಮೇಲೆ ಪಬ್ಲಿಕ್ ಏನೋ ಕೇಳಿದ್ರೆ ಇಲ್ಲ ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ. ಎಲ್ಲಿ ಸ್ಯಾಂಕ್ಷನ್ ಆಗಿದೆ?
ಹಾಗಾದ್ರೆ ಇದು ಅಷ್ಟೇ ಆಗುದು.
ಈಗ ಅರ್ಜಿ ಕೊಟ್ಟು ಹೋಗ್ತೇವೆ.
ಈಗ ನೀವು ಇದನ್ನ ನೀವು ಹೇಳ್ದಂಗೆ ಇದು ಸ್ಯಾಂಕ್ಷನ್ ಆಗಿದೆ ಆಗಿದೆ, ಮುಗ್ದೋಯ್ತಲ್ಲ.
ಅದಕ್ಕಾಗಿ ನಾವೇನ್ ಮಾಡಬೇಕು? ನಿಮ್ಮಂತಲೇ ನಾವು ಹೋಗ್ಬೇಕು. ನಾವು ಆಗದಿದ್ರೆ ಏನ್ ಮಾಡಬೇಕು ನೀವೇ ಹೇಳ್ಬಿಡ್ರಿ.
ಅಲ್ಲಲ್ಲ, ಈಗ ಡಾಂಬರ್ದು ಏನು ಪ್ಯಾಚ್ ಇದೆ ಅಲ್ಲ, ಅದನ್ನು ಕ್ಲಿಯರ್ ಕಟ್ ಆಗಿ ಮಾಡಿಸ್ಕೊಡ್ತೀನಿ.
ಅದು ಒಂದು ತಿಂಗಳು
ಅಲ್ಲ
ಅದು ಒಂದ್ ತಿಂಗಳು
ಬರುವುದಿಲ್ಲ, ಮತ್ತೆ
ಆಯ್ತು ಸರ್, ಪ್ಯಾಚ್
ಬರುದ್ರಿ ಅಷ್ಟೇ. ಈಗ ಆಯ್ತು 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 ಆಯ್ತು, ನಾನು ನಿಮ್ಗೆ ಕೊಡಕ್ ಅಲ್ಲ ಒಂದೇ ನಿಮಿಷ.
ಮಾಡುವರೆ ಒಂದು ತಿಂಗಳು ಬರುವುದಿಲ್ಲ. ಅದಲ್ಲ, ಆ ಹಾರಕ್ಕೆ ಉತ್ತರ ನೀವು ಕೊಡ್ಲಿಕ್ಕೆ ಹೋಗ್ಬಿಡಿ ಸರ್.
ಈಗ ಡಾಂಬರ್ ಪ್ಯಾಚ್ ಮಾಡ್ಕೊಡ್ತೀರಲ್ಲ, ಅದಕ್ಕೆ ಎಷ್ಟು ಅಮೌಂಟ್ ಅನ್ನ ನೀವು ಹಾಕ್ತೀರಿ? ನೀವು ಒಂದು ಹಾಕಿ ಒಂದು 15,000 20,000, ಆ 20,000 ಬಂದವನು ಅವನು ಅದಕ್ಕೆ ಅದ್ರ ಪೂರ್ತಿ ಮುಚ್ಲಿಕ್ಕೆ ಆಗ್ತದ್ಯಾ? ಅವ್ನು ಬಂದು ಅಂತ ತೀರ್ಸಿಟ್ಟು ಹೋಗ್ತಾನೆ ಅಷ್ಟೇ.
ಹೌದು.
ಲೋಕೋಪಯೋಗಿ ಇಲಾಖೆ ಕಳೆದ ಹಲವು ವರ್ಷಗಳಿಂದ ಇತ್ತ ತಲೆ ಹಾಕಿಲ್ಲ. ಪಕ್ಕಾ ರಸ್ತೆ ಮಾಡುವುದು ಹಾಗಿರ್ಲಿ, ದುರಸ್ತಿಗೂ ಬಂದಿಲ್ಲ. ಇಲ್ಲಿ ನೂರಾರು ಮನೆಗಳಿದ್ದು ಜನಸಂಖ್ಯೆಯೂ ಬಹಳ ಇದೆ. ಆದರೆ ಇಲ್ಲಿ ರಸ್ತೆ ದುರಸ್ತಿಯ ಕಾರ್ಯವು ಏಕೆ ಆಗಿಲ್ಲ ಎಂದು ಸ್ಥಳೀಯರು ಇಂಜಿನಿಯರನ್ನ ಪ್ರಶ್ನಿಸಿದರಲ್ಲದೆ, ಇನ್ನು 2 ವಾರದೊಳಗೆ ಈ ರಸ್ತೆ ಸರಿಪಡಿಸದಿದ್ದಲ್ಲಿ ನಿಮ್ಮ ಕಚೇರಿಯ ಮುಂದೆ ಧರಣಿ ನಡೆಸಬೇಕಾಗುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಕರಾವಳಿ ಮುಂಜಾವು ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟವಾದ ತಕ್ಷಣ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದೀರಿ. ಈ ಮೊದಲೇ ರಸ್ತೆ ಮಂಜೂರಾಗಿದೆ ಎನ್ನುವ ವಿಚಾರ ಚರ್ಚೆಯಾಗುತ್ತಿತ್ತು, ಇದು ನಿಜವೇ ಎಂದು ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರಿಸಿದ ಸಹಾಯಕ ಇಂಜಿನಿಯರ್ ಸುಧೀರ್ ನಾಯ್ಕ್, ಪಕ್ಕಾ ರಸ್ತೆಗೆ 1 ಕಿಲೋಮೀಟರ್ಗೆ 35 ಲಕ್ಷ ಅನುದಾನ ಬೇಕಾಗುತ್ತದೆ ಎಂದು ಪ್ರಸ್ತಾವನೆ ಕಳುಹಿಸಿದ್ದೇವೆ. ಇದು ಬರಬೇಕು. ತುರ್ತಾಗಿ ಇಲ್ಲಿ ಜಲ್ಲಿಕಲ್ಲುಗಳನ್ನು ಹಾಕಿ ದುರಸ್ತಿ ಕಾರ್ಯ ಮಾಡುತ್ತೇವೆ. ಮಳೆಗಾಲ ಮುಗಿದ ಮೇಲೆ ಡಾಂಬರೀಕರಣ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಎನ್ಕೆ ನಾಯಕ್, ರಮೇಶ್ ನಾಯಕ್, ರಂಜಿತ್ ನಾಯಕ್, ಉದಯ್ ನಾಯಕ್, ರಾಘವೇಂದ್ರ ನಾಯಕ್, ವೇದಾಂತ್ ನಾಯಕ್, ನಾರಾಯಣ್ ನಾಯಕ್, ಸಾಮ್ರಾಟ್ ನಾಯಕ್, ಸೂರಜ್ ನಾಯಕ್, ಪ್ರೀತಂ ನಾಯಕ್, ವಿಕಾಸ್ ನಾಯಕ್, ಶಾಂತು ನಾಯಕ್, ಬಿಂದೇಶ್ ನಾಯಕ್, ಮನೋಜ್ ನಾಯಕ್, ಅರುಣ್ ನಾಯಕ್, ನಾರಾಯಣ್ ವಿ ನಾಯಕ್, ಹೊನ್ನಪ್ಪ ನಾಯಕ್, ರಾಕೇಶ್ ನಾಯಕ್ ಸೇರಿದಂತೆ ಗ್ರಾಮದ ನಾಗರಿಕರು ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಸುಭಾಷ್ ಕಾರೇಬೈಲ್, ಅಂಕೋಲಾ.
ಊರ ಪರವಾಗಿ ರಸ್ತೆಯ ಪರಿಸ್ಥಿತಿಯನ್ನು ವಿವರಿಸಿ ಒಂದು ಕೊಟ್ಟವಿ ನಾವು. ಅವರು ಈಗಾಗಲೇ ಏನು ಕ್ರಮವನ್ನು ಕೈಗೊಂಡಿದ್ದೇವೆ ಅನ್ನೋ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳಿದರು. ಈ ಪ್ಯಾಚ್ ವರ್ಕನ್ನು ಮಾಡಲಿಕ್ಕೆ ಅಂದರೆ ಅಟ್ಲೀಸ್ಟ್ ಈ ಮಳೆಗಾಲದ ಒಳಗಾಗಿ ಚಿಕ್ಕ ಪುಟ್ಟ ಪ್ಯಾಚ್ ವರ್ಕನ್ನು ಮಾಡಿಕೊಡ್ತೀವಿ. ಮತ್ತು 1 ಕಿಲೋಮೀಟರ್ಗೆ 35 ಲಕ್ಷ ರೂಪಾಯಿ ಈಗ ಆಲ್ರೆಡಿ ಪ್ರಪೋಸಲ್ ರೆಡಿಯಾಗಿದೆ, ನಾವು ಕಳಿಸ್ಕೊಟ್ಟಿದ್ದೀವಿ. ಮತ್ತು ಅದು ಬಂದ ಕೂಡಲೇ ಮುಂದಿನ ಕೆಲಸವನ್ನು ಪ್ರಾರಂಭಿಸ್ತೀವಿ ಅಂತ ಹೇಳಿ.
ತುಂಬುವಂಥದ್ದು ಏನು ಕಾರ್ಯಕ್ರಮ ಇದೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ ಇಮಿಡಿಯೇಟಾಗಿ. ಅದ್ರ ನಂತರ ಇವಾಗ ಸದ್ಯ ಮಳೆಗಾಲ ಇರೋದ್ರಿಂದ ಡಾಂಬರ್ ಪ್ಯಾಚ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತುರ್ತಾಗಿ ಏನು ಹೊಂಡ ತುಂಬಿಕೊಡ್ಬೇಕು ಅದನ್ನು ಮಾಡ್ತೀವಿ. ಅದ್ರ ನಂತರದಲ್ಲಿ ಮಳೆಗಾಲ ಕಡಿಮೆ ಆಗುತ್ತೆ, ನಮ್ದು ರೆಗ್ಯುಲರ್ ವರ್ಕ್ ಏನು ಸ್ಟಾರ್ಟ್ ಆಗ್ತದೆ ಹೆಚ್ಚು ಕಡಿಮೆ ನವಂಬರಲ್ಲಿ ಆಗ್ಬೋದು, ಅಕ್ಟೋಬರ್ ಮುಗಿಸಿ ನವಂಬರಲ್ಲಿ ಸ್ಟಾರ್ಟ್ ಆಗ್ಬೋದು. ಆವಾಗ ನಾವು ಡಾಂಬರ್ ಪ್ಯಾಚ್ ಮಾಡ್ತೀವಿ. ಈಗಾಗಲೇ ಅದಕ್ಕೆ 1 ಕಿಲೋಮೀಟರ್ ರಸ್ತೆಗೆ 35 ಲಕ್ಷ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀವಿ. ರೀಸರ್ಫೇಸಿಂಗಿಗೆ ಟೋಟಲ್ 1 ಕಿಲೋಮೀಟರ್ಗೆ ಕೊಟ್ಟಿದ್ದೀವಿ. ಅದನ್ನು ಆದಷ್ಟು ಬೇಗ ಸರ್ಕಾರದಿಂದ ಅನುಮೋದನೆ ಪಡೆದುಕೊಂಡು ಕೆಲಸನೂ ಕೂಡ ಪ್ರಾರಂಭ ಮಾಡ್ತೀವಿ. ಸ್ಯಾಂಕ್ಷನ್ ತಗೊಂಡು ಕೆಲಸ ಪ್ರಾರಂಭ ಮಾಡ್ತೀವಿ.
ಯಲ್ಲಾಪುರ ಪಟ್ಟಣದಲ್ಲಿ ಕೆಲವು ತಿಂಗಳ ಹಿಂದೆ ತಣ್ಣಗಾಗಿದ್ದ ಮಾರ್ಕೆಟ್ ಹೊರಗಿನ ಮೀನು ವ್ಯಾಪಾರದ ಜಟಾಪಟಿ ಮತ್ತೆ ಮುನ್ನೆಲೆಗೆ ಬಂದಿದೆ.
ನಾನ್ ನಿಮಗೆ ಹೆಲ್ಪ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೇನೆ. ಹೊರಗಡೆ ಊರ್ ಹೊರಗಡೆ ನೀವು ವ್ಯಾಪಾರ ಮಾಡ್ಲಿಕ್ಕೆ ಆಗಲ್ಲಮ್ಮ ಕಾನೂನುಬದ್ಧವಾಗಿ. ಈ ರೀತಿ ಇಲ್ಲೆಲ್ಲ ಗಲೀಜ್ ಮಾಡ್ಕೊಂಡು ನೀವು ಊರ್ ಹಾಳು ಮಾಡ್ಲಿಕ್ಕೆ ಬರ್ತೀರಾ? ಊರ್ ಹಾಳು ಮಾಡ್ಲಿಕ್ಕೆ ಬರ್ತೀರಾ?
ನಿಜವಾಗ್ಲೂ ನಮ್ಗೆ ಉದ್ದೇಶ ಇದ್ರೆ ಹೊರಗಡೆ ಮಾಡ್ಕೊಡಿ.
ಊರ್ ಹಾಳು ಮಾಡ್ಲಿಕ್ಕೆ ಬರ್ತೀರಾ? ಆಯ್ತು ಆಯ್ತು, ನಿಮ್ಮ ಹೊರಗಡೆ ಬರೋರಿಗೆ ಸಪ್ರೇಟ್ ಮಾರ್ಕೆಟ್ ಮಾಡ್ಕೊಡ್ಬೇಕಾ?
ನೀವು ಎಲ್ಲ ಕೆಟ್ಟ ಉದ್ದೇಶ ಬೇಡ. ಮಾರ್ಕೆಟ್ ಬಿಟ್ಟು ಎಲ್ಲೂ ಮಾಡ್ಕೊಡಿ. ಮಾರ್ಕೆಟ್ ನಾವು ಮಾರ್ಕೆಟ್
ಏಕೆ? ಅದೇ ಯಾಕೆ? ಅದೇ ಒಂದೇ ನಿಮಿಷ ಹೇಳ್ತೀನಿ ಕೇಳಿ.
ಎಲ್ಲರಿಗೂ ನಾವು ತರೋದು ಬೇಡ. ಯಾಕೆ ನಮ್ಮ ಬೇರೆ ನಮ್ಮ ಮೂರ್ ಜನಕ್ಕೆ ನೀವೆಲ್ಲ ಮಾಡ್ಕೊಟ್ರು ಹೊರಗಡೆ ನಾವು ತರೋದು ಸರ್.
ಇಲ್ಲಿ ಕೇಳ್ರಿ, ನೀವು ಮಾರ್ಕೆಟ್ ಅಲ್ಲಿ ವ್ಯಾಪಾರ ಮಾಡ್ದೆ ಮಾಡ್ರಿ, ಇಲ್ಲ ಅಂದ್ರೆ ಮಾಡ್ಬೇಡಿ.
ಅವ್ರಿಗೂ ಅಷ್ಟೇ ಕೊಡೋದಿಲ್ಲ.
ಹೊರಗಡೆ ಮಾಡ್ಲಿಕ್ಕೆ ಆಗುದಿಲ್ಲ.
ಬೇರೆ ಬೇರೆ ಊರಿಗೆ ಬಂದು ನಾವು ಅಷ್ಟೆಲ್ಲ ಇದು ಮಾಡೋದಿಲ್ಲ.
ಆಯ್ತು, ನೀವು ಕಾನೂನಿನ ವಿರುದ್ಧ ಹೋದ್ರೆ ನಾನು ಕಾನೂನು ಪರವಾಗಿ ಕೆಲಸ ಮಾಡ್ಬೇಕಾಗ್ತದೆ.
ಮಾರ್ಕೆಟ್ ಅಲ್ಲಿ ಇಲ್ಲ, ಕೋರ್ಟಿಗೆ ಬರ್ಲಿಕ್ಕೆ ವ್ಯಾಪಾರ ಮಾಡ್ತಿದ್ದೆ.
ಕಂಪ್ಲೇಂಟ್ ಕೊಡಿ. ಆಗಲ್ಲಮ್ಮ. ಏ ಇರಮ್ಮ.
ಕೋರ್ಟಿಗೆ ಯಾಕೆ ಬರ್ಬೇಕು?
ಯಲ್ಲಾಪುರ ಬಸ್ ನಿಲ್ದಾಣದ ಪಕ್ಕದಲ್ಲಿ ಮೀನು ಮತ್ತು ಮಾಂಸ ಮಾರುಕಟ್ಟೆ ಇದ್ದು ಪಟ್ಟಣ ಪಂಚಾಯತ್ ಸುಪರ್ದಿಯಲ್ಲಿದೆ. ಇಲ್ಲಿನ ಮೀನು ವ್ಯಾಪಾರಸ್ಥರು ಕಟ್ಟೆಗಳನ್ನ ಟೆಂಡರ್ ಮೂಲಕ ಪಡೆದು ಮೀನು ಮಾರಾಟ ಮಾಡುತ್ತಾರೆ. ಆದರೆ ಕೋವಿಡ್ ಸಮಯದಿಂದ ಘಟ್ಟದ ಕೆಳಗಿನಿಂದ ಕೆಲವು ಮಹಿಳೆಯರು ಪಟ್ಟಣದ ವಿವಿಧ ಪ್ರದೇಶದಲ್ಲಿ ಮೀನು ಮಾರಾಟ ಮಾಡುತ್ತಿದ್ದಾರೆ. ಸ್ಥಳೀಯ ಮೀನು ಮಾರಾಟಗಾರರು ಮಾರ್ಕೆಟ್ ಒಳಗಿದ್ರೆ ಘಟ್ಟದ ಕೆಳಗಿನ ಕೆಲವರು ಊರು ತುಂಬಾ ಮೀನು ಮಾರಾಟ ಮಾಡಿದ್ರೆ ಹೇಗೆ, ದಂಧೆ ನಡೆಸುವುದು ಕಷ್ಟವಾಗುತ್ತಿದೆ ಎಂದು ಹಲವು ಬಾರಿ ಸ್ಥಳೀಯ ವ್ಯಾಪಾರಸ್ಥರು ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಮನವಿ ಮಾಡುತ್ತಲೇ ಬಂದಿದ್ರು. ಆಗ ಪಟ್ಟಣ ಪಂಚಾಯತ್ ಎಚ್ಚರಿಕೆ ನೀಡುವುದು, ವ್ಯಾಪಾರಸ್ಥರು ಮತ್ತೆ ಹೊರಗಡೆ ವ್ಯಾಪಾರ ಮಾಡುವುದು ಸಾಮಾನ್ಯವಾಗಿತ್ತು. ಸದ್ಯ ಜೋಡುಕೆರೆಯ ಸಮೀಪ ರಾಷ್ಟ್ರೀಯ ಹೆದ್ದಾರಿಯ ಮೇಲೆಯೇ ವ್ಯಾಪಾರ ಮಾಡುತ್ತಿದ್ದಾರೆ. ಸಂಚಾರಕ್ಕೆ ಅಡಚಣೆಯಾಗಿ ಅವಘಡಗಳೇನಾದರೂ ಸಂಭವಿಸಬಹುದು ಮತ್ತು ತ್ಯಾಜ್ಯದ ನೀರನ್ನ ಪಕ್ಕದಲ್ಲೇ ಇರುವ ಕೆರೆಗೆ ಹರಿಸುತ್ತಿದ್ದಾರೆ. ಅಲ್ಲದೆ ತ್ಯಾಜ್ಯದ ನೀರನ್ನ ಅಲ್ಲಿಯೇ ಚೆಲ್ಲಿ ಸುತ್ತಲೂ ದುರ್ವಾಸನೆ ಬೀರಲು ಕಾರಣವಾಗಿದ್ದಾರೆ ಎಂಬ ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಬುಧವಾರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸುನೀಲ್ ಸುಭಾಷ್ ಗಾವಡೆ, ಪಿಎಸ್ಐ ರವಿ ಗುಡ್ಡಿ, ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಸದಸ್ಯರು ಮೀನು ವ್ಯಾಪಾರಸ್ಥ ಮಹಿಳೆಯರಿಗೆ ತಿಳಿ ಹೇಳುವ ಪ್ರಯತ್ನ ಮಾಡಿದ್ರು. ಪಟ್ಟು ಬಿಡದ ಮಹಿಳೆಯರು ನಾವು ಮಾರ್ಕೆಟ್ ಒಳಗೆ ಬರುವುದಿಲ್ಲ, ನಮಗೆ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಡಿ ಎಂದು ಪಟ್ಟು ಹಿಡಿದ್ರು. ಇದಕ್ಕೆ ಅವಕಾಶವಿಲ್ಲ, ಕಾನೂನಿನಂತೆ ಕ್ರಮ ಜರುಗಿಸಲಾಗುವುದು ಎಂದು ಮುಖ್ಯಾಧಿಕಾರಿ ಎಚ್ಚರಿಕೆ ನೀಡಿದ್ರು.
ಬೀದಿ ಬದಿಯಲ್ಲಿ ಮೀನು ಮಾರ್ತಿರೋ ಬಗ್ಗೆ ಸಾರ್ವಜನಿಕವಾಗಿ ತಕರಾರಿರೋ ಅಲ್ಲಲ್ಲೇ ಎಸ್ದು ಹೋಗಿರೋದ್ರಿಂದ ಈ ನೊಣಗಳು ಉತ್ಪತ್ತಿ ಆಗಲಿಕ್ಕೆ ಮತ್ತು ಸಾಂಕ್ರಾಮಿಕ ರೋಗಗಳು ಉತ್ಪತ್ತಿ ಆಗಲಿಕ್ಕೆ ಒಂದು ಕಾರಣ. ಅದರ ಜೊತೆಯಲ್ಲಿ ರಸ್ತೆ ಪಕ್ಕದಲ್ಲೇನೆ ಮಾರಾಟ ಮಾಡೋದ್ರಿಂದ ಈ ಮಾರಾಟಗಾರರು ಬಡವರಿರೋದ್ರಿಂದ ಯಾವುದೇ ರೀತಿಯಾದಂಥ ಅವರಿಗೆ ಪರಿಹಾರಧನ ಕೊಡಲಿಕ್ಕೆ ಸಾಧ್ಯ ಆಗದೇ ಇರೋ ಕಾರಣಕ್ಕೆ ಇಂತಹ ಒಂದು ಪಬ್ಲಿಕ್ ನ್ಯೂಸೆನ್ಸನ್ನು ಕಂಟ್ರೋಲ್ ಮಾಡೋ ಕಾರಣಕ್ಕಾಗಿ ನಾವು ಈ ರಸ್ತೆ ಬದಿ ಮೀನು ಮಾರಾಟಗಾರರಿಗೆ ನಮ್ಮ ಪಟ್ಟಣ ಪಂಚಾಯತದ ಮೀನು ಮಾರುಕಟ್ಟೆ ಹೊರಗಡೆನೆ ಅವರಿಗೆ ಅವಕಾಶ ಮಾಡಿಕೊಡ್ತೇವೆ, ತಾವೆಲ್ಲರೂ ಅಲ್ಲಿ ಕೂರಿ ಅಂತೇಳಿ ಸಹಕಾರ ಕೋರಿದ್ದೇವೆ. ಆದರೆ ಯಾವುದೇ ರೀತಿಯಾದ ಸಹಕಾರ ಸಿಗದೇ ಇರೋ ಕಾರಣಕ್ಕೆ ಅವರಿಗೆ ಇನ್ನೊಂದು 10 ದಿವಸ ನಾವು ಸಾರ್ವಜನಿಕವಾಗಿ ಹಾಗೂ ಮಾನವೀಯ ದೃಷ್ಟಿಯಿಂದ ಅವರಿಗೊಂದು ತಿಳುವಳಿಕೆಯನ್ನು ನೀಡ್ತೇವೆ. 11ನೇ ತಾರೀಕಿಂದ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತ ಹೇಳಿ ನಾವು ನಿರ್ಧಾರ ತಗೊಳ್ತಿದ್ದೀವಿ.
ಕಳೆದ 9 ತಿಂಗಳ ಹಿಂದೆ ದಾಂಡೇಲಿಯಲ್ಲಿ ಉದ್ಘಾಟನೆಗೊಂಡ ಕಾರ್ಮಿಕ ಕಲ್ಯಾಣ ಮಂಡಳಿಯ ಸಮುದಾಯ ಭವನ ಇದುವರೆಗೂ ಸಾರ್ವಜನಿಕರ ಬಳಕೆಗೆ ಲಭ್ಯವಾಗದೆ, ನಿರ್ವಹಣೆಯೂ ಇಲ್ಲದೆ ಹಾಗೂ ಅವಶ್ಯ ಸೌಕರ್ಯಗಳೂ ಇಲ್ಲದೆ ಸೊರಗುತ್ತಿದೆ. ಸರ್ಕಾರ ಜಿಲ್ಲೆಗೊಂದು ಕಾರ್ಮಿಕ ಭವನವನ್ನ ಮಂಜೂರಿ ಮಾಡಿದ ಸಂದರ್ಭದಲ್ಲಿ ಉದ್ಯಮನಗರಿ ದಾಂಡೇಲಿಯಲ್ಲಿಯೂ ಕೂಡ ಸುಮಾರು 6.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಮಿಕ ಭವನ ಮೈದಳೆಯುವಂತಾಗಿತ್ತು. ಸೋಮಾನಿ ವೃತ್ತದ ಬಳಿ ನಿರ್ಮಾಣಗೊಂಡಿರುವ ಈ ಕಾರ್ಮಿಕ ಭವನ 2 ಅಂತಸ್ತಿನಲ್ಲಿದ್ದು, ನೆಲಮಹಡಿಯಲ್ಲಿ ಊಟದ ವ್ಯವಸ್ಥೆಗೆ ಅವಶ್ಯವಿರುವ ರೀತಿಯಲ್ಲಿ ಸಭಾಂಗಣ ವಿನ್ಯಾಸಗೊಳಿಸಲಾಗಿದೆ. ಮೇಲ್ಮಹಡಿಯಲ್ಲಿ ಮದುವೆ ಸೇರಿದಂತೆ ಹಲವು ಕಾರ್ಯಕ್ರಮಗಳಿಗೆ ಅನುವಾಗುವ ರೀತಿಯಲ್ಲಿ ಸಭಾಂಗಣವನ್ನು ವಿನ್ಯಾಸಗೊಳಿಸಲಾಗಿದೆ. ಎದುರುಗಡೆ ವ್ಯಾಪಾರ ಮಳಿಗೆಯನ್ನು ಮತ್ತೆ 2 ಹಂತಗಳಲ್ಲಿ ನಿರ್ಮಿಸಲಾಗಿದೆ. ವಿಧಾನಸಭೆ ಚುನಾವಣೆಗೂ ಮುನ್ನ 2022ರ ಡಿಸೆಂಬರ್ 5ರಂದು ಈ ಕಾರ್ಮಿಕ ಸಮುದಾಯ ಭವನವನ್ನ ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಉದ್ಘಾಟಿಸಿದ್ರು. ಈ ಸಮುದಾಯ ಭವನ ಲೋಕಾರ್ಪಣೆಗೊಂಡು 9 ತಿಂಗಳಾದರೂ ಕೂಡ ಈ ಸಮುದಾಯ ಭವನದಲ್ಲಿ ಕಾರ್ಮಿಕರ ಕುಟುಂಬದವರ ಶುಭ ಸಮಾರಂಭಗಳು ಹಾಗಿರ್ಲಿ, ಒಂದೇ ಒಂದು ಬೇರೆ ಕಾರ್ಯಕ್ರಮಗಳು ನಡೆದ ಮಾಹಿತಿಯೇ ಇಲ್ಲ. ಯಾವತ್ತು ನೋಡಿದ್ರೂ ಈ ಕಾರ್ಮಿಕ ಭವನಕ್ಕೆ ಬೀಗ ಹಾಕಿಕೊಂಡೇ ಇರುತ್ತದೆ. ಅಲ್ಲೊಬ್ಬ ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ಟೇಬಲ್ ಕುರ್ಚಿ ಹಾಕಿಕೊಂಡಿರುವುದಷ್ಟೇ ಕಂಡುಬರುತ್ತದೆ. ಈ ಸಭಾಂಗಣದ ಪೂರ್ತಿಯಾದ ವಿನ್ಯಾಸವನ್ನ ವಿರೂಪಗೊಳಿಸಿದಂತೆಯೇ ನಿರ್ಮಿಸಲಾಗಿರುವ ಎದುರುಗಡೆಯ ವ್ಯಾಪಾರಿ ಸಂಕೀರ್ಣ ಕೂಡ ಈವರೆಗೂ ಹರಾಜುಗೊಂಡಿಲ್ಲ. ಅಲ್ಲಿಯ ಅಂಗಡಿಗಳನ್ನ ಜನರಿಗೆ ನೀಡಲಾಗಿಲ್ಲ. ಹಾಗಾದ್ರೆ ಸರ್ಕಾರದ 6.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಷ್ಟೊಂದು ವಿಶಾಲವಾದ ಜಾಗದಲ್ಲಿ ಕಾರ್ಮಿಕ ಭವನ ನಿರ್ಮಿಸಿದ್ರಾದ್ರೂ ಪ್ರಯೋಜನ ಏನು ಎಂದು ಸಾರ್ವಜನಿಕರು ಪ್ರಶ್ನಿಸುವಂತಾಗಿದೆ. ಈ ಬಗ್ಗೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನ ಕೇಳಿದ್ರೆ ಸರ್ಕಾರ ಹೇಳಿದ ಹಾಗೆ ನಾವು ಮಾಡಬೇಕು, ಇದನ್ನ ನಿರ್ವಹಣೆಗೆ ಖಾಸಗಿಯವರಿಗೆ ನೀಡಲು ಟೆಂಡರ್ ನೀಡುವ ಬಗ್ಗೆ ಸರ್ಕಾರ ನಿರ್ದೇಶಿಸಿದೆ ಎಂದಷ್ಟೇ ಹೇಳುತ್ತಾರೆ. ಸರ್ಕಾರದ ಹಾಗೂ ಕಾರ್ಮಿಕ ಇಲಾಖೆಯ ಹಣದಿಂದ ನಿರ್ಮಾಣಗೊಂಡಿರುವ ಈ ಸಮುದಾಯ ಭವನವನ್ನ ನಿರ್ವಹಿಸಲು ಹಾಗೂ ಮುಂದೆ ಸಭೆ ಸಮಾರಂಭಗಳಲ್ಲಿ ನೀಡಲು ಖಾಸಗಿಯವರಿಗೆ ಟೆಂಡರ್ ನೀಡಲು ಕಾರ್ಮಿಕ ಇಲಾಖೆ ತಯಾರಿ ನಡೆಸಿದೆ ಎಂಬ ಮಾಹಿತಿ ಇದೆ. ಟೆಂಡರ್ ಕರೆದ ನಂತರದಲ್ಲಿ ಅದಕ್ಕೆ ಒಳಗೆ ಅವಶ್ಯವಿರುವ ಎಲ್ಲಾ ಸೌಕರ್ಯಗಳನ್ನ ಮತ್ತು ಪೀಠೋಪಕರಣಗಳನ್ನು ಟೆಂಡರ್ ಪಡೆದವರೇ ಭರಿಸಬೇಕು. ಜೊತೆಗೆ ಈ ಇಡೀ ಕಾರ್ಮಿಕ ಭವನ ಒಬ್ಬ ಖಾಸಗಿ ವ್ಯಕ್ತಿಯ ಹಿಡಿತದಲ್ಲಿರುತ್ತದೆ ಹಾಗೂ ಸಭೆ ಸಮಾರಂಭಗಳಿಗೆ ಸಭಾಭವನವನ್ನ ಖಾಸಗಿ ವ್ಯಕ್ತಿಯೇ ತನ್ನ ಮುತುವರ್ಜಿಯಲ್ಲಿ ನೀಡಬೇಕಾಗುತ್ತದೆ. ಹಾಗಾದಲ್ಲಿ ಈ ಭವನ ನಿರ್ಮಾಣದ ಮೂಲ ಉದ್ದೇಶಕ್ಕೆ ಧಕ್ಕೆ ಬರಲಿದೆ. ಹಾಗಾಗಿ ಈ ಕಾರ್ಮಿಕ ಭವನದ ನಿರ್ವಹಣೆಯನ್ನ ಖಾಸಗಿಯವರಿಗೆ ನೀಡದೆ ಕಾರ್ಮಿಕ ಇಲಾಖೆಯೇ ನೇರವಾಗಿ ನಿರ್ವಹಿಸುವ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಅಗತ್ಯತೆ ಇದೆ ಎನ್ನುತ್ತಾರೆ ಸ್ಥಳೀಯ ಕಾರ್ಮಿಕರು. ಒಂದೊಮ್ಮೆ ಕಾರ್ಮಿಕರ ಆಶಯಕ್ಕೆ ವಿರುದ್ಧವಾಗಿ ಖಾಸಗಿಯವರಿಗೆ ಕಾರ್ಮಿಕ ಭವನ ಟೆಂಡರ್ ನೀಡಿದ್ರೆ ಹೋರಾಟ ರೂಪುಗೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಅಕ್ರಮ್ ಮುಲ್ಲಾ, ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ಒಂದೆರಡು ಸರ್ಕಾರಿ ಕಾರ್ಯಕ್ರಮಗಳು ನಡೆದಿದೆ. ಆದರೆ ಖಾಸಗಿಯವರಿಗೆ ಈ ಸಭಾಭವನವನ್ನ ಇದುವರೆಗೂ ನೀಡಲಾಗಿಲ್ಲ. ಅದಕ್ಕೆ ಸರ್ಕಾರದ ಮಾರ್ಗಸೂಚಿ ಬಂದಿಲ್ಲ. ಈ ಕಾರ್ಮಿಕ ಭವನವನ್ನ ನಿರ್ಮಿಸಲು ಖಾಸಗಿಯವರಿಗೆ ಟೆಂಡರ್ ನೀಡುವ ಉದ್ದೇಶದಿಂದ ಲೋಕೋಪಯೋಗಿ ಇಲಾಖೆಯವರಿಗೆ ಅದರ ವರದಿ ನೀಡಲು ತಿಳಿಸಲಾಗಿದೆ. ಅವರಿಂದ ವರದಿ ಬಂದ ನಂತರ ಸರ್ಕಾರದ ನಿರ್ದೇಶನದಂತೆ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ.
ಇಂಡಿಯನ್ ಬ್ಯಾಂಕ್ ಎದುರು, CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.